ಕಣ್ಣಿಗೆ ಕಾಣದ ವೈರಸ್ ವಿಶ್ವದ ಎಲ್ಲ ಬಲಿಷ್ಠ ರಾಷ್ಟ್ರಗಳ ನಾಯಕರ ಅಹಂಕಾರ, ದೌಲತ್ತು, ಕಪಟ ರಾಜಕಾರಣ, ರಕ್ತ ರಾಜಕಾರಣ, ಗಡಿಗಳೆಂಬ ಮೌಢ್ಯ, ಅಭಿವೃದ್ಧಿ ಎನ್ನುವಂಥ ಮಿಥ್ಯ ಎಲ್ಲವನ್ನು ನಿವಾಳಿಸಿ ಬಿಸಾಡಿದೆ. ಇಡೀ ವಿಶ್ವವನ್ನು ನೂರಾರು ಬಾರಿ ನಾಶ ಮಾಡಬಹುದಾದಷ್ಟು ಬಾಂಬು, ಬಂಕರುಗಳನ್ನು ಶೇಖರಿಸಿ ಇಟ್ಟುಕೊಂಡಿರುವ ಎಲ್ಲ ದೇಶಗಳನ್ನು ಕಣ್ಣಿಗೆ ಕಾಣದ ಒಂದು ವೈರಸ್ ಹೈರಾಣವಾಗಿಸಿದೆ. ವಿಶ್ವದ ಮುಕ್ತಿ ನಮ್ಮದೇ ಕೈಯಲ್ಲಿ ಇದೆ ಎಂದು ತಾವು ನಂಬಿಕೊಂಡು ತಮ್ಮ ಭಕ್ತರನ್ನು ನಂಬಿಸಿದ್ದ ಎಲ್ಲ ಧರ್ಮಗುರುಗಳು ತಮ್ಮ ಪಾದ ಪೂಜೆಗಳನ್ನು ರದ್ದುಪಡಿಸಿದ್ದಾರೆ. ಕೆಮ್ಮು ಜ್ವರ ಇರುವವರಿಗೆ ದೇವರ ದರ್ಶನವನ್ನು ದೇವಸ್ಥಾನಗಳು ನಿಷೇಧಿಸಿ ಫಲಕಗಳನ್ನು ಲಗತ್ತಿಸುತ್ತಿವೆ. ಬರಬೇಡ್ರಿ, ದರ್ಶನಕ್ಕೆ ಬರಬೇಡ್ರಿ, ಪೂಜಾರಿ ಪುರೋಹಿತರು ದೇವ್ ಜನರು ದರ್ಶನಕ್ಕೆ ಬಂದ್ರೆ ಸಾಕು ಅಂತ ಬಯಸ್ತಾ ಇದ್ರು. ದೇವ್ರ ದರ್ಶನಕ್ಕೆ ಬರಬೇಡ್ರಿ, ಯಾಕೆ ನಾವಲ್ಲಿದ್ದೀವಿ, ನಮಗೆ ರೋಗ ಬಡ್ಕಂತೈತೆ, ಬರಬೇಡ್ರಿ ಅನ್ನುವಂಥ. ಜೀವಮಾನವಿಡೀ ವಿಜ್ಞಾನದ ಆವಿಷ್ಕಾರಗಳಲ್ಲಿ ತೊಡಗಿಸಿಕೊಂಡಿದ್ದ ವಿಜ್ಞಾನಿಗಳು ಜಗತ್ತಿನಾದ್ಯಂತ ಭಯಭೀತಗೊಂಡು ಮೌನಕ್ಕೆ ಶರಣಾಗಿದ್ದಾರೆ. ದೇಶ ದೇಶಗಳನ್ನೇ ಖರೀದಿಸುವಷ್ಟು ಸಂಪತ್ತನ್ನು ತನ್ನದೇ ದೇಶದ ಜನರಿಂದ ಸುಲಿಗೆ ಮಾಡಿದ ಅತಿ ಶ್ರೀಮಂತರ ಹಣ ಷೇರು ಮಾಟ ಷೇರು ಮಾರುಕಟ್ಟೆಯಲ್ಲಿ ತುಕ್ಕು ಹಿಡಿಯುತ್ತಿದೆ. ಕಣ್ಣಿಗೆ ಕಾಣದ ವೈರಸ್ ವಿಶ್ವದ ಎಲ್ಲ ಬಲಿಷ್ಠ ರಾಷ್ಟ್ರಗಳ ನಾಯಕರ ಅಹಂಕಾರ, ದೌಲತ್ತು, ಕಪಟ ರಾಜಕಾರಣ, ರಕ್ತ ರಾಜಕಾರಣ, ಗಡಿಗಳೆಂಬ ಮೌಢ್ಯ, ಅಭಿವೃದ್ಧಿ ಎನ್ನುವಂಥ ಮಿಥ್ಯ ಎಲ್ಲವನ್ನು ನಿವಾಳಿಸಿ ಬಿಸಾಡಿದೆ. ಇಡೀ ವಿಶ್ವವನ್ನು ನೂರಾರು ಬಾರಿ ನಾಶ ಮಾಡಬಹುದಾದಷ್ಟು ಬಾಂಬು, ಬಂಕರುಗಳನ್ನು ಶೇಖರಿಸಿ ಇಟ್ಟುಕೊಂಡಿರುವ ಎಲ್ಲ ದೇಶಗಳನ್ನು ಕಣ್ಣಿಗೆ ಕಾಣದ ಒಂದು ವೈರಸ್ ಹೈರಾಣವಾಗಿಸಿದೆ. ವಿಶ್ವದ ಮುಕ್ತಿ ನಮ್ಮದೇ ಕೈಯಲ್ಲಿ ಇದೆ ಎಂದು ತಾವು ನಂಬಿಕೊಂಡು ತಮ್ಮ ಭಕ್ತರನ್ನು ನಂಬಿಸಿದ್ದ ಎಲ್ಲ ಧರ್ಮಗುರುಗಳು ತಮ್ಮ ಪಾದ ಪೂಜೆಗಳನ್ನು ರದ್ದುಪಡಿಸಿದ್ದಾರೆ. ಕೆಮ್ಮು ಜ್ವರ ಇರುವವರಿಗೆ ದೇವರ ದರ್ಶನವನ್ನು ದೇವಸ್ಥಾನಗಳು ನಿಷೇಧಿಸಿ ಫಲಕಗಳನ್ನು ಲಗತ್ತಿಸುತ್ತಿವೆ. ಬರಬೇಡ್ರಿ, ದರ್ಶನಕ್ಕೆ ಬರಬೇಡ್ರಿ, ಪೂಜಾರಿ ಪುರೋಹಿತರು ದೇವ್ ಜನರು ದರ್ಶನಕ್ಕೆ ಬಂದ್ರೆ ಸಾಕು ಅಂತ ಬಯಸ್ತಾ ಇದ್ರು. ದೇವ್ರ ದರ್ಶನಕ್ಕೆ ಬರಬೇಡ್ರಿ, ಯಾಕೆ ನಾವಲ್ಲಿದ್ದೀವಿ, ನಮಗೆ ರೋಗ ಬಡ್ಕಂತೈತೆ, ಬರಬೇಡ್ರಿ ಅನ್ನುವಂಥ.
ಜೀವಮಾನವಿಡೀ ವಿಜ್ಞಾನದ ಆವಿಷ್ಕಾರಗಳಲ್ಲಿ ತೊಡಗಿಸಿಕೊಂಡಿದ್ದ ವಿಜ್ಞಾನಿಗಳು ಜಗತ್ತಿನಾದ್ಯಂತ ಭಯಭೀತಗೊಂಡು ಮೌನಕ್ಕೆ ಶರಣಾಗಿದ್ದಾರೆ. ದೇಶ ದೇಶಗಳನ್ನೇ ಖರೀದಿಸುವಷ್ಟು ಸಂಪತ್ತನ್ನು ತನ್ನದೇ ದೇಶದ ಜನರಿಂದ ಸುಲಿಗೆ ಮಾಡಿದ ಅತಿ ಶ್ರೀಮಂತರ ಹಣ ಷೇರು ಮಾಟ ಷೇರು ಮಾರುಕಟ್ಟೆಯಲ್ಲಿ ತುಕ್ಕು ಹಿಡಿಯುತ್ತಿದೆ.